ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಭಾಳ ಯುವಕರು, ನಮ್ಮೂರಿನವರು ಮೂಲತಃ. ಆ ಒಂದು ಸ್ವಾರ್ಥ ಕೂಡ ಇದೆ ನಮಗೆ. ಬಟ್ ನಾಯಕತ್ವ ಅವರಲ್ಲಿ ಇದೆ. ಈಗ ಕೇವಲ ರೋಟ್ರಿ ಅಂತಲ್ಲ, ಅವರು ಎಲ್ಲ ಕ್ಷೇತ್ರಗಳಲ್ಲೂ ಭಾಳಷ್ಟು ನಾಯಕತ್ವವನ್ನು ತೋರಿದವರು. ಅವರ ತಂದೆ ಕಾಲದಿಂದಲೂ ಭಾಳ ಅಲ್ಲಿ ಆಗಲಿ ನಮ್ಮ ಊರಿನಲ್ಲಾಗಲೂ ಭಾಳ ಒಂದು ಹೆಸರನ್ನು ಮಾಡಿದವರು, ಅವ್ರ ಕುಟುಂಬವೇ ಹಾಗೆ. ನಾನು ಯಾವತ್ತೂ ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಯಾವತ್ತೂ ಅಧ್ಯಕ್ಷರಾಗಬೇಕು ಕಾಮತ್ರೆ ಅಂತ. ಮನಸ್ಸು ಮಾಡ್ತಿರಲಿಲ್ಲ, ವ್ಯವಹಾರದಲ್ಲಿ ತೊಡಗಿಸ್ಕೊಳ್ತಾಯಿದ್ರು. ಈಗ ಈ ವರ್ಷ ಏನೋ ಒಂದು ಮನಸ್ಸು, ಭಾಳ ದೊಡ್ಡ ಮನಸ್ಸು ಮಾಡಿ ಈಗ ಮಾಡಿದ್ದಾರೆ. ಬಹುಶಃ ಒಂದು ವರ್ಷ ಬಹುಶಃ ನಿಮಗೆಲ್ಲ ಬಿಡುವು ಕೊಡೋದಿಲ್ಲ ಅಂತ ಅನಿಸ್ತಾರೆ ಈಗ ಅವರು. ಅಷ್ಟು ಅಷ್ಟು ಕೆಲಸ ಮಾಡ್ತಾರೆ. ಸಿ, ಅಲ್ಟಿಮೇಟ್ಲಿ ಇಂಥ ಯುವಕರು ಬಂದಾಗ, ಇವ್ರು ಕೆಲಸ ಮಾಡಿದಾಗ, ಸಮಾಜದಲ್ಲಿ ಒಂದು ಇದ್ದಾಗ ಎರಡು ನಮ್ಮ ರೋಟ್ರಿಗೂ ಬೆನಿಫಿಟ್ ಆಗುತ್ತೆ ಒಂದು, ಇನ್ನೊಂದು ಸಮಾಜಕ್ಕೂ ಒಳ್ಳೆಯದಾಗುತ್ತೆ. ಸಿ, this is ಒಂದು ಮ್ಯೂಚುವಲ್ ಬೆನಿಫಿಟ್ ಇರ್ತಕ್ಕಂಥ ಒಂದು ಸಿಚುವೇಶನ್. ಅವ್ರ ನಾಯಕತ್ವ ಕೂಡ ಬೆಳೆಯುತ್ತೆ. ಖಂಡಿತವಾಗಿ ಭಾಳಷ್ಟು ನಿರೀಕ್ಷೆಯನ್ನು ಹರ್ಷ ಕಾಮತ್ರಿಂದ ನೀವು ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ. ನಮ್ಮ ರೋಟರಿಯ ಪಬ್ಲಿಕ್ ಇಮೇಜ್ನ ಬಗ್ಗೆ ಮಾತನಾಡ್ತಾ ಹೇಳಬೇಕಂತಾದರೆ, ಒಂದು 120 ವರ್ಷಗಳ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಈ ಜಗತ್ತಿನಲ್ಲಿ ಸಮಾಜ ಸೇವೆಗೆ ಮತ್ತು ಮಿತ್ರತ್ವಕ್ಕೆ ಒಂದು ಒತ್ತನ್ನು ನೀಡ್ತಕ್ಕಂಥ ಒಂದು ಬಹಳ ದೊಡ್ಡ ಸಂಸ್ಥೆ ಇದು. ಮಾನವೀಯ ಸೇವೆಗೆ ಬಹುಶಃ ಈ ಪ್ರಪಂಚದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಈ ಪ್ರಪಂಚದಿಂದ ಇವತ್ತೇನು ಪೋಲಿಯೋ ಹೆಚ್ಚು ಕಡಿಮೆ ನಿರ್ಮೂಲನೆ ಆಗಿದೆ ಅಂತ ಇದ್ದರೆ ಅದು ರೋಟ್ರಿಯಿಂದ. ಹಾಗೆ ಸ್ಥಳೀಯವಾಗಿ ಮತ್ತು ಒಂದು ಜಾಗತಿಕ ಮಟ್ಟದಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳು, ಅದು ಶುದ್ಧ ಕುಡಿಯೋ ನೀರಿರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯದ ವಿಚಾರಗಳು ಬಂದಾಗ ಬಹುಶಃ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಸಂಸ್ಥೆ, ಬಡವರ ಮತ್ತು ನಿರ್ಗತಿಕರಿಗೋಸ್ಕರ ಒಂದು ಸದಾಕಾಲ ಸ್ಪಂದಿಸ್ತಕ್ಕಂಥ ಒಂದು ಸಂಸ್ಥೆ. ಇದರ ಪಬ್ಲಿಕ್ ಇಮೇಜ್ ಯಾಕೆ ಅಂತ ಸಾರ್ವಜನಿಕ ಅಭಿಪ್ರಾಯ ನಮಗೆ ಭಾಳ ಮುಖ್ಯವಾಗಿರುತ್ತೆ. ನಾವು ಏನು ಮಾಡ್ತೇವೆ ಅನ್ನೋದನ್ನು ಜನರಿಗೆ ನಾವು ತಲುಪಿಸಬೇಕು. ಬಹುಶಃ ನಮ್ಮ ಇಷ್ಟು ವರ್ಷಗಳ ಇತಿಹಾಸ ಮತ್ತು ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನು ಕಂಡಾಗ ಬಹುಶಃ ನಾವು ಮಾಡಿರ್ತಕ್ಕಂಥ ಅದಕ್ಕೆ ಸಿಕ್ಕಿರ್ತಕ್ಕಂಥ ಪ್ರಚಾರ ಅಥವಾ ಜನರಿಗಿರ್ತಕ್ಕಂಥ ಮಾಹಿತಿ ಭಾಳ ಕಡಿಮೆ ಇದೆ. ಸೊ ಹಾಗಾಗಿ ನಾವು ಈಗ ಪಬ್ಲಿಕ್ ಇಮೇಜ್ನ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಒಂದು ಕಾರಣ ಏನು ಅಂದರೆ ಈ ಸಂಸ್ಥೆ ಬೆಳಿಬೇಕು, ಇದು ಪ್ರಪಂಚಾದ್ಯಂತ ಎಲ್ಲ ಕಡೆಗಳಲ್ಲೂ ಇದರ ವ್ಯಾಪ್ತಿ ಹರಡಬೇಕು ಅನ್ನೋದು ಒಂದು ಉದ್ದೇಶ. ಆದರೆ ಇನ್ನೊಂದು ಜನರಿಗೆ ವಿಶೇಷವಾಗಿ ಅಶಕ್ತರಿಗೆ ಗೊತ್ತಾಗಬೇಕು, ಈ ಪ್ರಪಂಚದಲ್ಲಿ ಇಂಥ ಒಂದು ಸಂಸ್ಥೆ ಇದೆ, ನಮಗೆ ಎಂಥ ಕಾಲದಲ್ಲೂ ಒಂದು ಭರವಸೆಯನ್ನು ಕಳ್ಕೊಳ್ಳದೇ ಇರಲಿಕ್ಕೆ ಬಹುಶಃ ಇಂಥ ಒಂದು ಸಂಸ್ಥೆ ಒಂದು ಆಶಾಕಿರಣವಾಗಿರುತ್ತೆ ಅಂತ ಒಂದು ಒಂದು ಸಂದೇಶವನ್ನು ಕೊಡುವಂಥ ಒಂದು ಉದ್ದೇಶವೇ ಈ ಪಬ್ಲಿಕ್ ಇಮೇಜ್. ಇವತ್ತು ನೋಡಿ, ಇವತ್ತೀಗ ಹರ್ಷ ಕಾಮತ್ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಸಂಸ್ಥೆ ಶಿವಮೊಗ್ಗ ಮಿಡ್ ಟೌನ್, ಅವ್ರು ನಡೆಸ್ತಕ್ಕಂಥ ಬ್ಲಡ್ ಬ್ಯಾಂಕ್ ಏನಿದೆ ಈ ನಮ್ಮ ರಾಜ್ಯದಲ್ಲೇ ನಂಬರ್ 2ನೇ ಇನ್ ಟರ್ಮ್ಸ್ ಆಫ್ ಅದರ ಒಂದು ಯುಟಿಲಿಟಿಯನ್ನು ಕಂಡಾಗ ಈ ರಾಜ್ಯದಲ್ಲೇ ನಂಬರ್ 2ನೇ ಸ್ಥಾನದಲ್ಲಿದೆ ಅದು. ಬಟ್ ಶಿವಮೊಗ್ಗದಲ್ಲೇ ಎಷ್ಟು ಜನರಿಗೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ನೀವು ಇವತ್ತು ಸಾಗರದಲ್ಲಿ ಬ್ಲಡ್ ಬ್ಯಾಂಕ್ ಇದೆ, ತೀರ್ಥಹಳ್ಳಿಯಲ್ಲಿ ಬ್ಲಡ್ ಬ್ಯಾಂಕ್ ಇದೆ. ಶಿವಮೊಗ್ಗಾದ್ಯಂತ ಜನರಿಗೆ ಅಂಥ ಗ್ರಾಮೀಣ ಭಾಗದಲ್ಲೂ ಕೂಡ ಒಂದು ಇದು ಮಾಡ್ಬೋದು. ನಾವು ಮಣಿಪಾಲದಲ್ಲಿ ನಮ್ಮ ಈ ಭಾಗದಲ್ಲೇ ಪ್ರಥಮವಾದಂಥ ಸ್ಕಿನ್ ಬ್ಯಾಂಕ್ ಇದೆ. ಇವತ್ತು ಅಪಘಾತ ಆಗಿರ್ಬೋದು ಅಥವಾ ನಿಮ್ಮ ಈ ಬರ್ನ್ ಕೇಸ್ಗಳು ಬಂದಾಗ ಜನ ಮುಂಚೆ ಮೆಡ್ರಾಸ್ಗೋ ಅಥವಾ ಬೆಂಗಳೂರಿಗೋ ಬೊಂಬಾಯಿಗೋ ಹೋಗಬೇಕಿತ್ತು. ಬಟ್ ಇವತ್ತು ನಮ್ಮ ಮಣಿಪಾಲದಲ್ಲೇ ಸ್ಕಿನ್ ಬ್ಯಾಂಕ್ ಇದೆ. ಅದೆಷ್ಟೋ ಜೀವಗಳನ್ನು ಉಳಿಸುವಂಥದ್ದು ಮತ್ತು ಒಂದು ಹೊಸ ಒಂದು ಹೋಪನ್ನು, ಒಂದು ಭರವಸೆಯನ್ನು ಜನರಿಗೆ ನೀಡುವಂಥ ಕೆಲಸ. ಇದು ಕೋಟ್ಯಾಂತರ ರೂಪಾಯಿಗಳಲ್ಲಿ ಆಗಿರ್ತಕ್ಕಂಥ ಯೋಜನೆಗಳು. ಇದರ ಸದುಪಯೋಗ ಕೂಡ ಜನ ಪಡ್ಕೊಳ್ಬೇಕು. ಮತ್ತು ನಾವು ಪ್ರತಿ ಊರಿನಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ನಾವು ಜನರಿಗೆ ಸ್ಪಂದಿಸ್ತಾ ಇದ್ದೇವೆ. ಅದು ಚಿಕ್ಕ ವಿಚಾರಗಳಿರ್ಬೋದು, ದೊಡ್ಡ ವಿಚಾರಗಳಿರ್ಬೋದು. ನಮ್ಮ ಗ್ಲೋಬಲ್ ಗ್ರ್ಯಾಂಟ್ಗಳು ಬಹುಶಃ ಶಿವಮೊಗ್ಗದಲ್ಲೇ ಅನೇಕ ಪ್ರಾಜೆಕ್ಟ್ಗಳು ಗ್ಲೋಬಲ್ ಗ್ರ್ಯಾಂಟ್ಗಳ ಮುಖಾಂತರ ನಡೆದಿದೆ, ಕೋಟ್ಯಾಂತರ ರೂಪಾಯಿಯ ಪ್ರಾಜೆಕ್ಟ್ಗಳು. ಮತ್ತು ಅದಕ್ಕೆ ಸರಿಯಾದಂಥ ಒಂದು ಬಹುಶಃ ಒಂದು ವೇದಿಕೆ, ನಮ್ಮ ಬಗ್ಗೆ ಒಂದು ಪ್ರಚಾರ, ಅದರ ಕೊರತೆ ಇದೆ ಅಂತ ನನಗನ್ನಿಸ್ತದೆ. ಅದನ್ನು ಬಹುಶಃ ನಿಮ್ಮ ಮಾಧ್ಯಮ ಸ್ನೇಹಿತರು ಅದನ್ನು ಕೂಡ ಸ್ವಲ್ಪ ನಾವು ಮಾಡುವಂಥ ಸೇವೆ ಇಲ್ಲಿ ನೋಡಿ, ಪ್ರತಿಯೊಬ್ಬರು ಕೂಡ ಇಲ್ಲಿ ಇವತ್ತು GN Prakash ಅವರಿದ್ದಾರೆ, ಪ್ರೊಫೆಸರ್ ಚಂದ್ರಶೇಖರ್ ಅವರಿದ್ದಾರೆ. ಇವರೆಲ್ಲ ಈ ಹಿಂದೆ ಈ ರೋಟರಿಯನ್ನು ನಾಯಕತ್ವವನ್ನು ವಹಿಸಿಕೊಂಡು ಮುಂದಕ್ಕೆ ತೆಗೆದುಕೊಂಡು ಹೋದವರು. ಅವ್ರು ಮಾಡಿರ್ತಕ್ಕಂಥ ಸೇವೆ ಅದೆಲ್ಲ ಒಂದು ಎಲೆಮರೆಕಾಯಿಯಾಗೆ ಮಾಡಿದಂಥ ಕೆಲಸ. ಅದು ದೊಡ್ಡ ಅಬ್ಬರದ ಪ್ರಚಾರವನ್ನು ನಾವು ಮಾಡಿಲ್ಲ. ಬಹುಶಃ ಕೆಲವೊಮ್ಮೆ ಅದೇ ನಮ್ಮ ತಪ್ಪು ಅಂತಲೂ ಅನಿಸುತ್ತೆ ನನಗೆ, ನಾವು ಪ್ರಚಾರ ಮಾಡದೇ ಇರುವಂಥದ್ದು. ಬಟ್ ನಾವು ಅಷ್ಟು ಕೆಲಸಗಳನ್ನು ಮಾಡ್ತೇವೆ. ಬಟ್ ಮಾಧ್ಯಮದವರು ಕೂಡ ಅದಕ್ಕೆ ಸ್ಪಂದಿಸಿದಾಗ ಇಂಥ ವಿಚಾರ ನಮಗೆ ಪ್ರಚಾರ ಸಿಗೋದು ಅನ್ನೋದು ಮುಖ್ಯ ಅಲ್ಲ, ಬಟ್ ಜನರಿಗೂ ಕೂಡ ಇಂಥ ವ್ಯವಸ್ಥೆಗಳಿದೆ, ಇಂಥ ಸಂಸ್ಥೆಗಳಿದೆ ಅಂತ ಗೊತ್ತಾಗಬೇಕು ಅಂತ ನನ್ನ ಒಂದು ಕಳಕಳಿ.